Hello everyone, welcome back to Manassu Kannada vlogs. ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಡಿಸೆಂಬರ್ ಹದಿನೇಳನೇ ತಾರೀಕಿಗೆ ಧನುರ್ಮಾಸವು ಈಗಾಗಲೇ ಪ್ರಾರಂಭವಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಹದಿನೈದನೇ ತಾರೀಕಿಗೆ ಧನುರ್ಮಾಸವು ಮುಕ್ತಾಯವಾಗುತ್ತೆ. ಒಟ್ಟು ಒಂದು ತಿಂಗಳ ಕಾಲ ಈ ಧನುರ್ಮಾಸ ಇರುತ್ತೆ. ಈ ಧನುರ್ಮಾಸದ ವಿಶೇಷ ಏನಂದರೆ, ಬೆಳಗ್ಗೆ ಬೆಳಗ್ಗೆನೇ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಎದ್ದು ಅಷ್ಟರಲ್ಲೇ ನಾವು ಪೂಜೆಯನ್ನು ಮಾಡೋದು, ಮನೆಯಲ್ಲೂ ಕೂಡ ಪೂಜೆಯನ್ನು ಮಾಡೋದು. ಹಾಗೆಯೇ ಅರಳಿ ಮರ ಅಂದರೆ ಅಶ್ವತ್ಥ ವೃಕ್ಷದ ಪೂಜೆಯನ್ನು ಸಹ ಮಾಡಲಾಗುತ್ತೆ. ಈ ಧನುರ್ಮಾಸದಲ್ಲಿ ಈ ಅರಳಿ ಮರದಲ್ಲಿ ಭಗವಾನ್ ವಿಷ್ಣುವು ಬಂದು ನೆಲೆಸ ನೆಲೆಸಿರುತ್ತಾನೆ ಅನ್ನುವ ನಂಬಿಕೆ ಇದೆ. ಆ ಕಾರಣಕ್ಕಾಗಿಯೇ ಈ ಧನುರ್ಮಾಸದಲ್ಲಿ ಅರಳಿ ಮರದ ಅಶ್ವತ್ಥ ವೃಕ್ಷದ ಪೂಜೆಯನ್ನು ಮಾಡ್ತೀವಿ. ಈ ಅರಳಿ ಮರದ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗುತ್ತವೆ. ಅದರಲ್ಲೂ ಬೆಳ್ಳಂಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಈ ಧನುರ್ಮಾಸದಲ್ಲಿ ಅರಳಿ ಮರದ ಪೂಜೆಯನ್ನು ಮಾಡಬೇಕು. ಅದೇನೇ ತುಂಬಾ ಶ್ರೇಷ್ಠವಾದದ್ದು. ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ಆ ಪೂಜೆಯ ಪೂರ್ಣ ಫಲ ಅನ್ನೋದು ಸಿಗುತ್ತೆ. ನೀವು ಸೂರ್ಯ ಉದಯದ ನಂತರ ನೀವು ಈ ಪೂಜೆಯನ್ನು ಮಾಡಿದರೆ ಆ ಪೂಜೆಯ ಪೂರ್ಣ ಫಲ ಅನ್ನೋದು ಸಿಗೋದಿಲ್ಲ. ಅಲ್ಪ ಪ್ರಮಾಣದಲ್ಲಿ ಮಾತ್ರ ಪೂಜೆಯ ಫಲ ಅನ್ನೋದು ಸಿಗುತ್ತೆ. ಇನ್ನು ಮಧ್ಯಾಹ್ನದ ಸಮಯದಲ್ಲಿ ಈ ಧನುರ್ಮಾಸದ ಪೂಜೆಯನ್ನು ಮಾಡಿದರೆ ಅದು ವ್ಯರ್ಥ, ಯಾವ ಫಲನೂ ಕೂಡ ನಿಮಗೆ ಸಿಗೋದಿಲ್ಲ. ನೀವು ದೇವಸ್ಥಾನದಲ್ಲಿ ಇರುವಂಥ ಅರಳಿ ಕಟ್ಟೆಯನ್ನು ಪೂಜೆ ಮಾಡೋದಕ್ಕೆ ಆರಿಸ್ಕೊಳ್ಳಿ. ಎಲ್ಲೋ ಒಂದು ಸಪ್ರೇಟಾಗಿ ದೂರದಲ್ಲಿ ಇರುವಂಥ ಒಂದೇ ಒಂದು ಅರಳಿ ಮರ ಇರೋದಕ್ಕೆ ಹೋಗಿ ನೀವು ಪೂಜೆಯನ್ನು ಮಾಡಬೇಡಿ. ದೇವಸ್ಥಾನದಲ್ಲಿ ಇರುತ್ತೆ ನೋಡಿ, ಅಶ್ವತ್ಥ ಕಟ್ಟೆ ಅಂತಲೇ ಇರುತ್ತೆ. ಅಲ್ಲಿ ನೀವು ಧನುರ್ಮಾಸದಲ್ಲಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿ. ಹಾಗೆಯೇ ನವಗ್ರಹ ಕೂಡ ಇರುತ್ತೆ, ನೀವು ನವಗ್ರಹಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಿ ಪ್ರದಕ್ಷಿಣೆಯನ್ನು ಹಾಕ್ಬೋದು. ಇನ್ನು ಕೆಲವೊಬ್ಬರಿಗೆ ಈ ಧನುರ್ಮಾಸದ ಸಮಯದಲ್ಲಿ ಅರಳಿ ವೃಕ್ಷಕ್ಕೆ ಹೋಗಿ ಪೂಜೆಯನ್ನು ಮಾಡೋದಕ್ಕೆ ಆಗಲ್ಲ. ಯಾಕೆಂದರೆ ಬೆಳ್ಳಂಬೆಳಗ್ಗೆ ಮಾಡಬೇಕು. ಐದು ಗಂಟೆ ಒಳಗೆ, ಐದರಿಂದ ಆರು ಗಂಟೆ ಒಳಗಡೆ ನಾವು ಪೂಜೆಯನ್ನು ಸಲ್ಲಿಸಬೇಕು. ತುಂಬ ಕತ್ತಲೆ ಇರುತ್ತೆ, ತುಂಬ ದೂರ ಅರಳಿ ಕಟ್ಟೆ ಇರೋರಿಗೆ ಹೋಗಿ ಪೂಜೆಯನ್ನು ಸಲ್ಲಿಸೋದಕ್ಕೆ ಆಗಲ್ಲ. ಅಂಥವರು ಧನುರ್ಮಾಸದ ಪೂಜೆಯನ್ನು ಮನೆಯಲ್ಲಿ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಮೊದಲನೆಗೆ ನೀವು ಎಷ್ಟು ದಿನಗಳ ಕಾಲ ಧನುರ್ಮಾಸದ ಪೂಜೆಯನ್ನು ಮಾಡ್ತೀರಾ ಅಂತ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಮೂರು ದಿನ, ಐದು ದಿನ, ಒಂಬತ್ತು ದಿನ, ಹನ್ನೊಂದು ದಿನ, ಎಷ್ಟು ದಿನಗಳ ಕಾಲ ಮಾಡ್ತೀರಾ ಅಂತ ಮೊದಲಿಗೆ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಧನುರ್ಮಾಸದ ಪೂಜೆಯನ್ನು ಪ್ರಾರಂಭ ಮಾಡಿ. ನೀವು ಪೂಜೆ ಪ್ರಾರಂಭ ಮಾಡೋ ಮೊದಲನೇ ದಿನ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ, ತುಂಬ ಬೇಗ ಅಂದರೆ ಬೇಗನೆ ಎದ್ದೊಳಿ, ಒಂದು ನಾಲ್ಕು ಗಂಟೆಗೆ ಎದ್ದೊಳಿ. ಆಗಲೇ ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಸಾಧ್ಯ ಆಗೋದು. ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಮನೆಯನ್ನೆಲ್ಲ ಸ್ವಚ್ಛ ಮಾಡ್ಕೊಂಡಿರ್ತೀರ. ಹೊಸ್ತಿಲನ್ನೆಲ್ಲ ಸಾರಿಸಿ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಚ್ಚಿ, ತುಳಸಿ ಗಿಡಕ್ಕೂ ಕೂಡ ನೀರನ್ನು ಅರ್ಪಿಸಿ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂಗಳನ್ನು ಇಡಿ.
ನಂತರ ದೇವರ ಮನೆಯನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಎಲ್ಲ ದೇವರುಗಳಿಗೂ ಕೂಡ ನೀವು ಅರಿಶಿನ ಕುಂಕುಮವನ್ನು ಹಚ್ಚಿ ಹೂಗಳನ್ನು ಇಡಿ. ತುಳಸಿ ಗಿಡದ ಮುಂದೆ ಒಂದು ಚಿಕ್ಕದಾದ ದೀಪವನ್ನು ಹಚ್ಚಿಡಿ. ಹಾಗೆಯೇ ಹೊಸ್ತಿಲಿನ ಅಕ್ಕಪಕ್ಕ ಎರಡೂ ಸೈಡಲ್ಲೂ ಕೂಡ ಎರಡು ದೀಪಗಳನ್ನು ಹಚ್ಚಿಡಿ. ಇನ್ನು ಮನೆಯ ಒಳಗೆ ನೀವು ತುಪ್ಪದ ದೀಪವನ್ನು ಹಚ್ಚಬೇಕು. ಅದಕ್ಕೂ ಮೊದಲು ನಿಮ್ಮ ಮನೆಯಲ್ಲಿ ವಿಷ್ಣುವಿನ ವಿಗ್ರಹ ಅಥವಾ ವಿಷ್ಣುವಿನ ಫೋಟೋ ಇದ್ದರೆ, ಜೊತೆಗೆ ಲಕ್ಷ್ಮಿಯ ಫೋಟೋ ಅಥವಾ ಲಕ್ಷ್ಮಿಯ ವಿಗ್ರಹ ಇದ್ದರೆ ನೀವು ಇಟ್ಟು ಪೂಜೆಯನ್ನು ಮಾಡಬೇಕು. ವಿಗ್ರಹಗಳು ಇದ್ದರೆ ಮೊದಲಿಗೆ ಅಭಿಷೇಕವನ್ನು ಕಂಪಲ್ಸರಿಯಾಗಿ ನೀವು ಮಾಡಲೇಬೇಕು. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಭಿಷೇಕವನ್ನು ಮಾಡಿ ವಿಷ್ಣುವಿಗೆ. ಜೊತೆಗೆ ನೀವು ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕಾರವನ್ನು ಮಾಡಿ. ಇನ್ನು ನೈವೇದ್ಯ ಅಂತ ಬಂದರೆ ಭಗವಾನ್ ವಿಷ್ಣುವಿಗೆ ಅತ್ಯಂತ ಶ್ರೇಷ್ಠವಾದ ನೈವೇದ್ಯ ಧನುರ್ಮಾಸದಲ್ಲಿ ಮಾಡುವಂಥ ಅತ್ಯಂತ ವಿಶೇಷವಾದ ನೈವೇದ್ಯ ಅಂದರೆ ಹುಗ್ಗಿಯನ್ನು. ಇದನ್ನು ಮುದ್ಗಾನ್ನ ಅಂತಲೂ ಕೂಡ ಕರೀತಾರೆ. ಸಿಹಿ ಪೊಂಗಲ್ ಅಂತ ಹೇಳ್ತೀವಲ್ಲ, ಆ ಸಿಹಿ ಪೊಂಗಲನ್ನು ಹುಗ್ಗಿಯನ್ನು ನೀವು ಮಾಡಿ ನೈವೇದ್ಯವಾಗಿ ಅರ್ಪಿಸಿ. ನೀವು ಎಷ್ಟು ದಿನಗಳ ಕಾಲ ಧನುರ್ಮಾಸದ ಪೂಜೆಯನ್ನು ಮಾಡ್ತೀರಾ ಅಷ್ಟು ದಿನಗಳ ಕಾಲ ನೀವು ಹೊಸದಾಗಿ ನೈವೇದ್ಯವನ್ನು ಮಾಡಬೇಕು. ದಿನ ಒಂದೊಂಥರ ನೈವೇದ್ಯವನ್ನು ಕೂಡ ಮಾಡ್ಬೋದು. ಇಲ್ಲಾಂದರೆ ನೀವು ಐದು ದಿನ ಸಂಕಲ್ಪವನ್ನು ಮಾಡಿಕೊಂಡ್ರೆ ಐದು ದಿನಗಳು ಕೂಡ ನೀವು ಹುಗ್ಗಿ ಅನ್ನವನ್ನೇ ನೈವೇದ್ಯವಾಗಿ ಮಾಡಿ ಇಡ್ಬೋದು. ಇಷ್ಟನ್ನು ಮಾಡಿದ ನಂತರ ನೀವು ಅರಳಿ ಮರಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸೋದಕ್ಕೆ ಆಗಲ್ಲ. ಆ ಕಾರಣಕ್ಕಾಗಿಯೇ ನೀವು ತುಳಸಿ ಗಿಡದ ಮುಂಭಾಗದಲ್ಲಿ ತುಳಸಿ ಗಿಡವನ್ನು ಪ್ರದಕ್ಷಿಣೆ ಹಾಕ್ಬೋ ಹಾಕೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಾದರೆ ನೀವು ಅಲ್ಲೇ ಒಂಬತ್ತು ಇಲ್ಲ ಅಂದರೆ ಹದಿನಾರು ಸುತ್ತು ತುಳಸಿ ಗಿಡಕ್ಕೆ ನೀವು ಪ್ರದಕ್ಷಿಣೆಯನ್ನು ಹಾಕಿ. ತುಳಸಿ ಗಿಡಕ್ಕೆ ನೀವು ಪ್ರದಕ್ಷಿಣೆಯನ್ನು ಹಾಕಿದರೆ ಅರಳಿ ಮರದ ಪ್ರದಕ್ಷಿಣೆ ಹಾಕಿದ ಹಾಕಿದ್ದಕ್ಕೆ ಸಮ ಆಗಿರುತ್ತೆ. ಹೋಗೋದಕ್ಕೆ ಆಗಲ್ಲ ಅರಳಿ ವೃಕ್ಷದ ಹತ್ತಿರ ಅನ್ನುವವರು ಈ ಒಂದು ಕೆಲಸವನ್ನು ಮಾಡಿ ತುಳಸಿ ಗಿಡಕ್ಕೆ ನೀವು ಪ್ರದಕ್ಷಿಣೆಯನ್ನು ಹಾಕ್ಬೋದು. ಹೋಗೋದಕ್ಕೆ ಆಗುತ್ತೆ, ಸಾಧ್ಯ ಆಗುತ್ತೆ ಅನ್ನುವವರು ಖಂಡಿತವಾಗಿಯೂ ಕೂಡ ಹೋಗಿ ಅರಳಿ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಿ ಪ್ರದಕ್ಷಿಣೆಯನ್ನು ಹಾಕ್ಬಡಿ ಹಾಕ್ಬನ್ನಿ. ತುಂಬ ಅಂದರೆ ತುಂಬಾ ಒಳ್ಳೆಯದು. ಧನುರ್ಮಾಸದಲ್ಲಿ ಪ್ರತಿದಿನವೂ ಕೂಡ ಹೊರಗೆ ಹೋಗಿ ಅರಳಿ ಮರದ ಪೂಜೆಯನ್ನು ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅನ್ನುವವರು ಮನೆಯಲ್ಲಿ ಈ ರೀತಿಯಾಗಿಯೇ ನೀವು ಪೂಜೆಯನ್ನು ಸಲ್ಲಿಸಿ. ಅದರ ಜೊತೆಗೇ ಪ್ರತಿನಿತ್ಯವೂ ಕೂಡ ಪೂಜೆಗೆ ಧನುರ್ಮಾಸದ ಪೂಜೆಗೆ ಮನೆಯಿಂದ ಹೊರಗಡೆ ಹೋಗೋದಕ್ಕಾಗಲ್ಲ ಅಂದ್ರೂ ನೀವು ಧನುರ್ಮಾಸದಲ್ಲಿ ಬರುವಂಥ ಶನಿವಾರವು ಅತ್ಯಂತ ವಿಶೇಷವಾದದ್ದು. ಸಾಕ್ಷಾತ್ ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ಧನುರ್ಮಾಸದಲ್ಲಿ ಬರುವಂಥ ಶನಿವಾರದಂದು ಅರಳಿ ಮರದ ಪೂಜೆಯನ್ನು ಮಾಡಿದರೆ ಖಂಡಿತವಾಗಿಯೂ ಕೂಡ ಮಹಾಲಕ್ಷ್ಮಿ ನಮಗೆ ಒಲಿಯುತ್ತಾಳೆ. ಈ ಶನಿವಾರದ ದಿನದಂದು ಸಾಕ್ಷಾತ್ ಮಹಾಲಕ್ಷ್ಮಿಯು ವಿಷ್ಣುವಿನ ಜೊತೆಗೂಡಿ ಅರಳಿ ಮರದಲ್ಲಿ ನೆಲೆಸಿರುತ್ತಾಳೆ ಅನ್ನುವ ನಂಬಿಕೆ ಇದೆ. ಆ ಕಾರಣಕ್ಕಾಗಿ ಶನಿವಾರದಂದು ಧನುರ್ಮಾಸದಲ್ಲಿ ಹೆಚ್ಚಾಗಿ ಅರಳಿ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಅದರಲ್ಲೂ ಇನ್ನೊಂದು ವಿಶೇಷ ಏನಂದರೆ, ನಾವು ಶನಿವಾರದಂದು ಅರಳಿ ಮರವನ್ನು, ಅಶ್ವತ್ಥ ವೃಕ್ಷವನ್ನು ಕೈಯಿಂದ ಮುಟ್ಟಿ ನಾವು ಪ್ರದಕ್ಷಿಣೆಯನ್ನು ಹಾಕಬೇಕು. ಉಳಿದ ಯಾವುದೇ ದಿನಗಳಲ್ಲೂ ಕೂಡ ಅರಳಿ ಮರವನ್ನು ಮುಟ್ಟಬಾರದು. ಒಂದು ವೇಳೆ ಮುಟ್ಟಿದರೆ ದಾರಿದ್ರ್ಯ ಅನ್ನೋದು ಖಂಡಿತವಾಗಿಯೂ ಕೂಡ ಆವರಿಸುತ್ತೆ. ಧನುರ್ಮಾಸದಲ್ಲಿ ಬರುವಂಥ ಒಂದು ಶನಿವಾರನಾದರೂ ನೀವು ಅರಳಿ ವೃಕ್ಷಕ್ಕೆ, ದೇವಸ್ಥಾನದಲ್ಲಿ ಇರುವಂಥ ಅರಳಿ ಕಟ್ಟೆಯ ಹತ್ತಿರ ಹೋಗಿ ಅರಳಿ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಿ ದೀಪವನ್ನು ಹಚ್ಚಿಡಿ. ಹಾಗೆಯೇ ಮುದ್ಗಾನ್ನ ಅಂತ ಏನು ಹೇಳ್ತೀವೋ ಹುಗ್ಗಿ ಅನ್ನ, ಸಿಹಿ ಪೊಂಗಲನ್ನು ನೈವೇದ್ಯವಾಗಿ ತಗೊಂಡೋಗಿ ಒಂದು ತಟ್ಟೆಯಲ್ಲಿ ಅರಳಿ ಮರದ ಮುಂಭಾಗದಲ್ಲಿ ಇಟ್ಟು ದೀಪವನ್ನು ಹಚ್ಚಿ ಒಂಬತ್ತು ಇಲ್ಲ ಅಂದರೆ ಹದಿನಾರು ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ ಬನ್ನಿ. ಖಂಡಿತವಾಗಿಯೂ ಕೂಡ ನಿಮ್ಮ ಮನಸ್ಸಿನಲ್ಲಿ ನೀವು ಏನು ಕೋರಿಕೆಯನ್ನು ಇಟ್ಕೊಂಡು ಈ ಪೂಜೆಯನ್ನು ಮಾಡಿರ್ತೀರೋ ಅದು ಖಂಡಿತವಾಗಿಯೂ ಕೂಡ ಈಡೇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಈಡೇರುತ್ತೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.